ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ರಸನೇ ತೆಗಿದ್ಯಾ?
Welcome to our channel. ಹೇಗಿದ್ದೀರಾ ಫ್ರೆಂಡ್ಸ್?
ರಸನೇ ಮೇನ್ ವಿಡಿಯೋ ತೆಗಿತಾ ಇರೋದು ಇವತ್ತು.
ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ.
ಆಲ್ರೆಡಿ ಪಲ್ಯ ಹಾಕಿದ್ದೀನಿ, ಅದು ನೋಡ್ಕೊಂಡು ಬೇಗ ಇನ್ನು ಸ್ವಲ್ಪ ಆಯಿಲ್ ಇಟ್ಕೊಂಡು ಫ್ರೈ ಮಾಡು, ರೋಸ್ಟ್ ಮಾಡಬೇಕು.
ಇವತ್ತು ನಾನು ಈ ವಿಡಿಯೋ ಬಂದುಬಿಟ್ಟು ನುಗ್ಗೆಕಾಯಿ ಪಲ್ಯ ಮತ್ತು ರಸಂ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೆಗಡಿ, ಜ್ವರ, ಕೆಮ್ಮು ಬಂದಾಗ ನಾವು ಈ ರೀತಿ ಮಾಡ್ಕೋಬೋದು.
ಏನು
ನನಗೆ ಇತ್ತೀಚೆಗೆ ನೆಗಡಿ, ಜ್ವರ ಎಲ್ಲ ಬಂದಿತ್ತು.
ಮಾಡು, ಇನ್ನು ಸ್ವಲ್ಪ ಜೋರಾಗಿತ್ತೆ.
ಆಗ ನನಗೆ ಬಾಯಿಗೆ ಏನು ರುಚಿನೇ ಸಿಗ್ತಾ ಇರಲಿಲ್ಲ.
ಇದಕ್ಕೆ ಜೋರಾಗಿದ್ರೆ ಆಫ್ ಮಾಡ್ಬೇಕು ಬಾಬಾ.
ಆವಾಗ ನಾನು ಈ ರಸಮು ಮತ್ತು ಪಲ್ಯ ಮಾಡ್ಕೊಂಡಿದ್ದೆ.
ಇಲ್ಲ ಮತ್ತೆ.
ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೇನೆ ಈ ವಿಡಿಯೋದಲ್ಲಿ. ನನಗೆ ನನ್ನ ಮಗಳೂ ಹೆಲ್ಪ್ ಮಾಡ್ತಾಯಿದ್ದಾಳೆ. ಹಾಗಾಗಿ ನಾವಿಬ್ಬರೂ ಮಾತಾಡಿಕೊಂಡು ನಾನಿಲ್ಲಿ ರಸಮು ಮತ್ತು ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಫುಲ್ ವಿಡಿಯೋ ನೋಡಿ ನಾನು ಯಾವ ರೀತಿ ರಸಮ್ ಮಾಡ್ತೀನಿ
ಟೊಮೊಟೊ ಎತ್ಕೊ.
ಟಮಾಟ ಕಿದರು ತುಮ್.
ಅಂದ್ಬಿಟ್ಟು.
ಐತೆ.
ಇಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು 4 ಟೊಮೊಟೊನ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿಬಿಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ.
ನಂಗೆ ಎತ್ಕೊ. ನಾಲ್ಕು ಟೊಮೊಟೊ ಒನ್ ಟೈಮ್ ಇತ್ತಾನೆ. ನಾಲ್ಕು ಟೊಮೊಟೊ ಆಲೂಗಡ್ಡೆ ತೊಳೆದ್ಕೊಡು. ಇದು ಕ್ಯಾನ್ ತಾನೆ ಇಲ್ಲಿರೋದು?
ಹಾ.
ಒಂದು ಸಾರಿ ಹಿಂಗೆ ಹುಣಸೆಹಣ್ಣು ತೊಳೆದ್ಬಿಟ್ಟು ಈ ನೀರು ಚೆಲ್ಬಿಟ್ಟು ಬೇರೆ ನೀರು ಹಾಕಿ ಕುದಿಯಕ್ಕೆ
ನನ್ನ ಮಗಳಿಗೂ ರಸಮ್ ಹೆಂಗೆ ಮಾಡ್ಕೊಡೋದು ಅಂತ ಹೇಳ್ಕೊಂಡು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗಳು ತುಂಬ ಇಂಟ್ರೆಸ್ಟಾಗಿ ಕಲ್ತ್ಕೊತಾಳೆ ಅಡುಗೆ ಮಾಡೋದೆಲ್ಲನೂ.
ಒಂದೆರಡು ಲೋಟ ಅಷ್ಟು ನೀರು
ಹಂಗಾಗಿ ನಾನು ಅವಳಿಗೆ ತೋರಿಸ್ಕೊಡ್ತಾ ಇರ್ತೀನಿ.
ಟೊಮೊಟೊನ ಒಂದೆರಡು ಎರಡು ಪೀಸ್ ಕಟ್ ಮಾಡಿ ತೊಳೆದಿದೆಯಾ ನೀಟಾಗಿ? ಗುಡ್ ಗರ್ಲ್, ಒಳ್ಳೆ ಹುಡುಗಿ ಸಹನ.
ನಾನೆಲ್ಲ ಇಕ್ಕಿದ್ದೀನಿ ಸ್ವಲ್ಪ ಗ್ಯಾಪ್ನ ಆಯ್ತಾ ಪಕ್ಕದಲ್ಲಿ.
ಇದೇನು ಕಾಣಲಿಕ್ಕಿದೆಯಾ?
ಇನ್ನೊಂದು ಸೈಡು ನುಗ್ಗೆಕಾಯಿ ಪಲ್ಯಕ್ಕೂ ಹಾಗೆ ಮಾಡ್ತಾಯಿದ್ದೀವಿ.
ಇನ್ಯಾವ ಪಲ್ಯ ಮಾಡ್ತಾ ಇದ್ನಲ್ಲ, ಆಮೇಲೆ ಇಕ್ಕಿದ್ದೆ.
ಒಂದೇ ಸರಿ ನುಗ್ಗೆಕಾಯಿ ಪಲ್ಯ, ರಸಮು, ಅನ್ನಮು ಒಂದೊಂದು ಸೈಡ್ ಇಟ್ಬಿಟ್ಟು ಇಬ್ಬರೂ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತಾ ಇದ್ದೀವಿ.
ಅದೆಲ್ಲ ಮಾಡೋದಿಲ್ಲ, ಎಲ್ಲ ರೆಡಿ ಮಾಡಿ ಇಕ್ಬಿಟ್ಟು ಸ್ವಚ್ಛ ಮಾಡಿ. ಬಾಯ್, ನನಗೆ ಹೆಲ್ಪ್ ಮಾಡ್ಕೋಬೇಕು. ಬೇಕು ಏನಾದರೂ ಸ್ನ್ಯಾಕ್ಸ್ ಮಾಡೋಣಮ್ಮ ನಾಳೆ?
ಈಗ ನಾನು ಬೆಳ್ಳುಳ್ಳಿ ಎಲ್ಲ ಬೇಯಿಸ್ಕೊತಾ ಇದ್ದೀನಿ ರಸಮ್ಗೆ.
ಸಹನಾ, ಏನಾದರೂ ಸ್ನ್ಯಾಕ್ಸು ಏನು ಬೇಕು?
ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ ಪಲ್ಯಕ್ಕೆ. ಆಲ್ರೆಡಿ ನಮ್ಮ ಚಾನಲಲ್ಲಿದೆ ನುಗ್ಗೆಕಾಯಿ ಪಲ್ಯ ನಾನು ಯಾವ ರೀತಿ ಮಾಡ್ತೀನಿ ಅಂತ ಫುಲ್ ಡೀಟೇಲಾಗಿ ಒಂದು ಸಾರಿ ನೋಡಿ ಸರ್ಚ್ ಮಾಡಿ.
ಮೊನ್ನೆ ನಿಪ್ಪಟ್ಟು ಮಾಡಿದ್ವಿ, ನಾಳೆ
ತುಂಬ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಪಲ್ಯ.
ನಾಳೆ.
ಅಲ್ಲ, ಏನಾದರೂ ಮಾಡೋಣ ಅಂದರೆ ಮಾಡೋಣ, ಇಬ್ಬರು ಸೇರಿ.
ಮತ್ತು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ನಾಳೆ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡು ಮಾಡ್ತಾಯಿದ್ದೀವಿ.
ಒಬ್ಬಳೇ ಮಾಡಲ್ಲ, ನಿನ್ನ ಹೆಲ್ಪು ಬೇಕು.
ಆಯ್ತು.
ನೀನು ಹೆಲ್ಪ್ ಮಾಡಬೇಕು ಸ್ನ್ಯಾಕ್ಸ್ ಮಾಡೋದಕ್ಕೆ ಅಂದರೆ
ಏನ್ ಹೋಗಿ?
ಹಾಂ,
ಆಯಿತು ಮಾಡ್ತೀನಿ ಅಂತ ಇದ್ದಾಳೆ.
ನೋಡಿ, ಸ್ವಲ್ಪ ಚಕ್ಲಿ ಬೇಕು.
ಚಕ್ಲಿನಾ? ಆಯ್ತು, ಆ ಚಕ್ಲಿ ಮಾಡೋದಕ್ಕೆ ಬರ್ಬೇಕಿತ್ತು ಅಲ್ಲಿಂದ.
ಹೋಗಿ ಎತ್ಕೊಬರ ಹೋಗಿ.
ನೋಡಲ್ಲ ನಾನು.
ಅವಳು ಬೇಡ ಬಿಡು.
ಚಕ್ಲಿ ಬೇಡವಾ?
ಅಂದ್ರೆ ಅವಳೇನಾದ್ರು ಎತ್ಕೊಂಡ್ರೆ ಆಮೇಲೆ ಹಾಕೊಳ್ಳಿ.
ಹಸಿ ಕರಿಬೇವು, ಇದು ಎಳೆ ಕರಿಬೇವು, ರಸಂ ಸೈಡಲ್ಲಿ.
ರಸಮ್ಗೆ ಹಸಿ ಕರಿಬೇವಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಎಳೆಯದಾಗಿ ಹಸಿಯಾಗಿದೆ. ಇದು ತುಂಬ ಚೆನ್ನಾಗಿರುತ್ತೆ ರಸಮ್ಗೆ.
ಈಗ ನಾನು ನುಗ್ಗೆಕಾಯಿ ಪಲ್ಯ ಮಾಡ್ತಾಯಿರೋದು ಒಂದು ಸೈಡು. ಅಷ್ಟರಲ್ಲಿ ಇಲ್ಲಿ ನಮಗೆ ಹುಣಸೆಹಣ್ಣು ಟೊಮೊಟೊ ಬೇಯಕ್ಕಿಟ್ಟಿದ್ವಲ್ಲ, ಅದು ಬೇಯೋಷ್ಟರಲ್ಲಿ ನಮಗೆ ಪಲ್ಯನೂ ರೆಡಿ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಹುಣಸೆಹಣ್ಣು ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯ್ತಾಯಿದೆ. ಇನ್ನೊಂದು ಸೈಡಲ್ಲಿ ನಮಗೆ ನುಗ್ಗೆಕಾಯಿ ಪಲ್ಯ, ಇನ್ನೊಂದು ಸೈಡಲ್ಲಿ ನಮಗೆ ಅನ್ನನೂ ರೆಡಿ ಆಗ್ತಾಯಿದೆ. ಟೊಮೊಟೊ ಹುಣಸೆಹಣ್ಣು ಇನ್ನು ಸ್ವಲ್ಪ ಬೇಯಬೇಕು.
ಹ್ಞೂ, ಅದರಲ್ಲೆಲ್ಲ
ಅಷ್ಟರಲ್ಲಿ ನಾನಿಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ,
ಆ ಈರುಳ್ಳಿಗೆ ಏನ್ ಮಾಡ್ತೀಯಾ? ಅದನ್ನ ಮತ್ತೆ ಕಳಿಸ್ತೀಯಾ?
ಇರೋ ಅದ್ರಲ್ಲಿ ಇಲ್ಲ ಇಲ್ಲ ಇರೋ, ಅದನ್ನು ಕಟ್ ಮಾಡ್ತೀನಿ.
ಕೊತ್ತಂಬರಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಇಲ್ಲೆಲ್ಲ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ.
ಇದನ್ನ ಹಾಕು.
ಆವಾಗ ನಮಗೆ ಅಡುಗೆ ಮಾಡೋದಕ್ಕೆ ಈಸಿಯಾಗಿರುತ್ತೆ, ಡಿಸ್ಟರ್ಬ್ ಇಲ್ಲದೆ.
ನೀ ಯಾರ ಬೈಗ್ ಹಾಕ್ತೀಯಾ? ಅನುಷ ಬೈಗ್ ಹಾಕ್ತೀಯಾ? ಡ್ರೈ ಚಿಲ್ಲಿ.
ಅಲ್ಲಿ ಒಣಮೆಣ್ಸಿನ್ಕಾಯಿ ತಗೋ ಸ್ವಲ್ಪ.
ಇಲ್ಲಿ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ನಾನು ನೀರಲ್ಲಿ ಹಾಕ್ಕೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ಇಲ್ಲಿ ಒಂದು 7ರಿಂದ 8 ಒಣಮೆಣ್ಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ ರಸಮ್ಗೆ.
ಬಿಸಿ ಬಿಸಿ ಎತ್ಕೊಳುತ್ತೆ. ಅಯ್ಯ, ಇದು
ಟೊಮೊಟೊ ಮತ್ತು ಹುಣಸೆಹಣ್ಣು ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಒಂದು ಸೈಡ್ ಇಟ್ಬಿಟ್ಟಿದ್ದೀನಿ.
ಅದು ಹಾಕೊಂಡಿರ್ಲಿ. ನೀನು ಬಂದಲ್ಲಿ ಇದು ಮಾಡ್ಬೇಕು ಸ್ವಲ್ಪ ಜೀರಿಗೆ ಒಂದು ಸ್ವಲ್ಪ.
ಹಾ.
ಹಾಂ,
ಅವಳ ಹತ್ರ ಹೇಳ್ಬಿಟ್ಟು ಶಿಸ್ತಾಗಿ ಹೋಗ್ಬಿಟ್ಟು.
ಇಲ್ಲಿ ಜೀರಿಗೆ ಮತ್ತು ಮೆಣಸು, ಒಂದು ಸ್ವಲ್ಪ ಮೆಂತ್ಯನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಜೀರಿಗೆನ.
ಸರಿ, ಅಲ್ಲಿ ತೋರ್ಸು. ಒಂದು ಸ್ವಲ್ಪ ಹಾಕು. ಸಾಕು ಬಿಡು, ಸಾಕು ಬಿಡು. ಹ್ಞೂ, ಮೆಂತೆ ಒಂದು ಸ್ವಲ್ಪ ಕಮ್ಮಿ ಹಾಕು.
ಈ ರೀತಿ ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿಕೊಂಡ್ರೆ ರಸಮಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಹ್ಞೂ ಹ್ಞೂ, ಸಾಕು.
ನೋಡಿ, ಒಂದೆರಡು ಹಾಕಿ ಅಂದರೆ ಎರಡೆರಡೆ ಹಾಕ್ತಾ ಇದ್ದಾಳೆ ಅವಳು, ನನ್ನ ಮಗಳು.
ಸ್ವಲ್ಪ ಮೆಣಸು ಜಾಸ್ತಿ ಹಾಕು.
ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಘಾಟಿಗೆ ಕೆಮ್ಮು ಬೇಗ ವಾಸಿ ಆಗಿಬಿಡುತ್ತೆ ಅಂದ್ಬಿಟ್ಟು
ಇನ್ನೊಂದೆರಡು ಹಾಕು, ಇನ್ನೊಂದೆರಡು ಹಾಕು.
ಮೆಣಸು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನಾನಿಲ್ಲಿ ರಸಂ ಮಾಡ್ತಾಯಿರೋದು.
ಹ್ಞೂ, ಸಾಕು. ಇದು ಬಿಸಿ ಆಗಿಬಿಟ್ಟಿದೆ ಪ್ಲೇಟ್, ಮುಟ್ಬೇಡ. ಬೈ ಕಡೆ ಅದ್ರಲ್ಲಿ ಬೈಲ್ಲ, ನೀವೆಲ್ಲ ಕಟ್ ಮಾಡ್ಕೊಡಿ.
ಈಗ ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಈ ರೀತಿ ಚಾಕಲ್ಲಿ ಕಟ್ ಮಾಡೋ ರೂಢಿ ಇದ್ದರೆ ಮಾತ್ರ ಈ ರೀತಿ ಕಟ್ ಮಾಡಿ, ಇಲ್ಲಾಂದರೆ ಚಾಪಿಂಗ್ ಬೋರ್ಡ್ ಮೇಲೆ ಕಟ್ ಮಾಡ್ಕೊಳ್ಳಿ.
ಫ್ರೈ ಮಾಡಬೇಕು.
ಈ ರೀತಿ ಸಣ್ಣ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ ಈರುಳ್ಳಿನ.
ಅಯ್ಯೋ, ಯಾಕೆ ಏನೋ ಇತ್ತು? ಆಫ್ ಮಾಡಿದ್ಯಾ?
ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಂಡು ಈಗ ಸ್ಟವ್ ಆಫ್ ಮಾಡ್ಕೋಬೇಕು. ಸ್ವಲ್ಪ ಆರಕ್ಕೆ ಬಿಡಬೇಕು. ಆಮೇಲೆ ಅದನ್ನು ಪುಡಿ ಮಾಡ್ಕೋಬೇಕು.
ಈಗ ನಾವು ಬೆಳ್ಳುಳ್ಳಿ ಬಿಡಿಸಿ ನೀರಲ್ಲಿ ತೊಳೆದಿಟ್ಕೊಂಡಿದ್ವಲ್ಲ, ಈಗ ಅದನ್ನು ನಾವು ಸ್ವಲ್ಪ ಜಜ್ಕೋಬೇಕು ತರ್ತರಿಯಾಗಿ.
ಚೆನ್ನಾಗಿತ್ತು.
ನೋಡಿ, ಅದನ್ನೆಲ್ಲನೂ ಈ ಕಲ್ಲಲ್ಲಿ ಕುಟ್ಟೋ ಕಲ್ಲಲ್ಲಿ ಹಾಕ್ಬಿಟ್ಟು ನಾನು ಸ್ವಲ್ಪ ತರ್ತರಿಯಾಗಿ ಕುಟ್ಕೊತಾ ಇದ್ದೀನಿ. ಈಗ ನೋಡಿ, ಈ ಹಸಿ ಕರಿಬೇವನ್ನ ಎಳೆಯದು ತಗೊಂಡು ಸ್ವಲ್ಪ ಸ್ವಲ್ಪ ಕಡ್ಡಿ ಸಮೇತ ನಾವು ಮುರ್ಕೊಂಡು ಅದನ್ನು ಈ ಬೆಳ್ಳುಳ್ಳಿ ಜೊತೆಗೇ ನಾವು ಹಾಕ್ಕೊಂಡು ಜಜ್ಕೋಬೇಕು.
ಈ ನೀರು ಚೇಂಜ್ ಮಾಡಮ್ಮ,
ನೋಡಿ, ಈ ರೀತಿ ಜಜ್ಕೋಬೇಕು. ಈಗ ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ.
ಕೊಡ್ತೀನಿ.
ಹಸಿಮೆಣ್ಸಿನ್ಕಾಯಿನೂ ತುಂಬ ಚೆನ್ನಾಗಿರುತ್ತೆ,
ಹೌದು, ಅನ್ನ ಐತೆ.
ರಸಮಲ್ಲಿ ಘಾಟು ಚೆನ್ನಾಗಿ ಬೀರುತ್ತೆ.
ಆಯ್ತಾ?
ಹಂಗಾಗಿ ಹಸಿಮೆಣ್ಸಿನ್ಕಾಯಿ ಒಂದೇ ಹಾಕ್ಕೊತಾ ಇದ್ದೀನಿ.
ಓಯಮ್ಮ, ಅನ್ನ ಐತಿ ಬೆಳಗಿಂದು.
ಹಸಿಮೆಣ್ಸಿನ್ಕಾಯಿನೂ ಈ ರೀತಿ ಸ್ವಲ್ಪ ಕುಟ್ಕೋಬೇಕು.
ಇದು ಜೀರಿಗೆ ಹಾಕೊಂಡು ಕುಟ್ಬ
ನಾವಿಲ್ಲಿ ಜೀರಿಗೆ ಮೆಣಸನ್ನು ಹುರಿದಿಟ್ಕೊಂಡಿದ್ದೀವಲ್ಲ, ಈಗ
ನೋಡು.
ಕೊಡ್ತೀನಿ.
ಇದನ್ನು ಈ ಕಲ್ಲಲ್ಲಿ ಹಾಕ್ಬಿಟ್ಟು ನಾವು ಪುಡಿ ಮಾಡ್ಕೋಬೇಕು.
ಹೌದು, ಇವಾಗ ಇದ್ರಲ್ಲಿ ಹಾಕ್ತಿದ್ರೆ ಯಾವ?
ಅದು ತೋರ್ಸು
ಈ ಹುಣಸೆಹಣ್ಣು ಟೊಮೊಟೊ ಬೇಯಿಸಿಟ್ಕೊಂಡಿದ್ದೀವಲ್ಲ, ಈ ನೀರನ್ನ ಸಪ್ರೇಟಾಗಿ ತೆಗೆದ್ಬಿಟ್ಟು ಈಗ ಈ ಹುಣಸೆಹಣ್ಣು ಮತ್ತು ಟೊಮೊಟೊನ ಸಪ್ರೇಟ್ ಮಾಡ್ಕೋಬೇಕು.
ನೀರು
ಈ ಟೊಮೊಟೊ ಮೇಲೆ ಈ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲನೂ ತೆಗೆದ್ಬಿಡಬೇಕು.
ಹ್ಞೂ, ಒಟ್ಟು
ಈಗ ನೋಡಿ, ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಈಗ ಈ ಟೊಮೊಟೊಲಿರೋ
ಇದು ಬಿಸಿ ಆಗುತ್ತೆ, ತೆಗಿಬೇಕು.
ಸುಡುತ್ತೆ.
ಸಿಪ್ಪೆನೆಲ್ಲನೂ ತೆಗೆದ್ಬಿಡಬೇಕು ಸೈಡಿಗೆ.
ಹ್ಞೂ, ಸುಡುತ್ತೆ. ನಾನು ಮಾಡಿದ್ದೀನಿ, ನಮ್ಗೆ ಗೊತ್ತು.
ಈಗ ನಾವು ಟೊಮೊಟೊನ ಸೈಡಿಗೆ ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು.
ಇದೆಲ್ಲ ಹಿಂಗೆ ಇನ್ನೊಂದು ಚಿಕ್ಕದು ಇದಿತ್ತು.
ಹುಣಸೆಹಣ್ಣನ್ನು ಸಿಪ್ಪೆ ಎಲ್ಲನೂ ಸೈಡಿಗೆ ತೆಗೆದ್ಬಿಡಬೇಕು.
ಇಲ್ಲ ಇಲ್ಲ, ಆಗಲ್ಲ, ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದು ಹುಣಸೆಹಣ್ಣು ರಸ ತೆಗೆದ್ಬಿಟ್ಟು ಇವಾಗ ಹುಣಸೆಹಣ್ಣಿನ ರಸ ಎಲ್ಲ ತೆಗೆದ್ಬಿಟ್ಟು ಇದು ಹಾಕಿದ್ದೀವಲ್ಲ, ಇದನ್ನ ಹಾಕಿ.
ಅದು ಮಿಕ್ಸ್ ಮಾಡು.
ಇಲ್ಲ ಇಲ್ಲ, ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊ ಬೇಕು ಮೇಲೆ.
ನನಗೆ ಅದು ದೊಡ್ಡದಾಗೈತೆ, ಅದ್ರಲ್ಲಿ ಮಾಡು. ಅದಲ್ಲೇ ಮಾಡ್ತೀಯಾ?
ಈ ಹುಣಸೆಹಣ್ಣು ರಸಲ್ಲೇ ಟೊಮೊಟೊ ಮಿಕ್ಸ್ ಮಾಡೋಣ ಅಂದರೆ ತುಂಬ ಬಿಸಿ ಇತ್ತು, ಮತ್ತು ಸಪ್ರೇಟಾಗಿ ತಗೊಂಡು ಇನ್ನು ಸ್ವಲ್ಪ ತಣ್ಣೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿದೆ.
ರಸ ಮಾಡು ನೀರು ಮಿಕ್ಸ್ ಮಾಡ್ಕೊತಾರೆ.
ಅದಕ್ಕೆ ಸಪ್ರೇಟ್ ಅಲ್ಲೇ ಮಿಕ್ಸ್ ಮಾಡಂತ.
ಬಿಸಿ ಆರಿತ್ತೇನೋ ನೀರು ಅಂದ್ಕೊಂಡ್ರೆ ಅದು ಇನ್ನೂ ತುಂಬ ಬಿಸಿ ಇತ್ತು, ಹಾಗಾಗಿ ಮಿಕ್ಸ್ ಮಾಡೋಕ್ಕಾಗಿಲ್ಲ.
ನಾನು ತಣ್ಣಗಾಗೈತಲ್ಲ, ಆಯ್ತು ಮಾಡ. ಅದು ಹಾಕ್ಬೇಕು.
ಈ ರೀತಿ ಎಲ್ಲ ಫಸ್ಟ್ ರೆಡಿ ಮಾಡಿ ಇಟ್ಕೊಬಿಟ್ರೆ ನಾವು ರಸಂ ಮಾಡೋವಾಗ ನಮಗೆ ಎಲ್ಲ ಕೈಗೆ ಬೇಗ ಎಟ್ಕುತ್ತೆ. ಹಾಗಾಗಿ ನಾನು ಎಲ್ಲ ಈ ರೀತಿ ರೆಡಿ ಮಾಡಿಕೊಂಡು ಆಮೇಲೆ ಸ್ಟವ್ ಹಚ್ಕೊತೀನಿ. ಈಗ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಬಿಟ್ಟು ಇಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ.
ಇಲ್ಲಿ ಒಂದು ಸ್ವಲ್ಪ ಜೀರಿಗೆ, ಎಣ್ಣೆ ಒಂದು ಸ್ಪೂನ್ ಹಾಕಿದ್ವಲ್ಲ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ.
ರಸಮ್ಗೆ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಬೇಕು, ಹಾಗಾಗಿ ನಾನಿಲ್ಲಿ ಒಂದು ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆನೂ ಹಾಕ್ಬಿಟ್ಟು ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದಾದಮೇಲೆ
ಮಿಕ್ಸಿಂಗ್ ಅಲ್ಲ ಇದು ಸಾಸಿವೆ ಮೊದಲಿಗೆ ಈರುಳ್ಳಿ
ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಜಜ್ಜಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬಿಟ್ಟು ಅದು ಸ್ವಲ್ಪ ಫ್ರೈ ಆಗೋವರೆಗೂ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು.
ಕರಿಬೇವು ಹಾಕಿದ್ಯಾ? ಹಾಕ್ತೀನಿ ಆಮೇಲೆ, ಇವಾಗ ಅದರಲ್ಲಿ ಹಾಕ್ತೀವಲ್ಲ,
ಈಗ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ ಅರಿಶಿನ.
ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಕೊಳ್ಳೋಣ, ನೀರು ಕಮ್ಮಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ.
ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಘಾಟು ಬರುತ್ತೆ.
ಈಗ ಒಣಮೆಣ್ಸಿನ್ಕಾಯಿನೂ ಮುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಸ್ಟಾಪ್ ಮಾಡಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಇವಾಗ ಈ ಹುಣಸೆಹಣ್ಣಿನ ರಸನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಬಿಟ್ಟು ಸಾಕಿಷ್ಟು ನೀರು, ನಮಗೆ ಜಾಸ್ತಿ ನೀರೇನು ಬೇಕು ನೋಡಿ. ಈ ಜೀರಿಗೆ ಮೆಣಸು ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಪುಡಿನ, ಈ ಪುಡಿನ ರಸಕ್ಕೆ ಸೇರಿಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಸ್ವಲ್ಪ ಹಸಿ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿನೂ. ಇದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಹಿಂಗೆ ಕೈಯಿಂದಲೇ ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ಟು ನೋಡಿ. ಇನ್ನು
ಈ ರೀತಿ ಮರಳ್ತಾ ಇದ್ದರೆ ಘಮ ಸೂಪರಾಗಿ ಬರ್ತಾಯಿತ್ತು, ಒಳ್ಳೆ ಸ್ಮೆಲ್ ಬರ್ತಾಯಿತ್ತು ರಸಮ್ಮು. ಅಷ್ಟರಲ್ಲಿ ಅನ್ನನೂ ರೆಡಿಯಾಗಿದೆ ಮತ್ತು ಪಲ್ಯನೂ ರೆಡಿಯಾಗಿದೆ. ನಾನಿಲ್ಲಿ ಮೊದಲಿಗೆ ತಿಂತಾಯಿದ್ದೀನಿ. ಆಲ್ರೆಡಿ ಬಾಯೆಲ್ಲ ತುಂಬ ಕೆಟ್ಟೋಗಿತ್ತು, ಏನು ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ರಸಮಲ್ಲಿ ಒಂದು ಸ್ವಲ್ಪ ಅನ್ನ ತಿಂದೆ ನಾನು. 2 ದಿನ ಆಗಿತ್ತು, ಊಟನೂ ಸರಿಯಾಗಿ ಮಾಡೋಕ್ಕಾಗ್ತಾಯಿರಲಿಲ್ಲ. ಈ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಚೆನ್ನಾಗಿತ್ತು, ಹಾಗಾಗಿ ತಿಂದೆ, ತುಂಬ ಚೆನ್ನಾಗಿತ್ತು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ ನೀವು ಯಾವಾಗಾದರೂ. ನಾನು ನಮ್ಮ ಮನೇಲಿ ಇದೇ ರೀತಿ ಮಾಡೋದು, ನಮ್ಮ ಮಕ್ಳಿಗೂ ತುಂಬ ಇಷ್ಟ ಈ ರೀತಿ ಮಾಡೋದು. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನಾನು ರಸಮ್ ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.